ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ಏ ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಬಹುದಿನಗಳು ಕೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ಬಹುದಿನಗಳು ಹೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ದೇವರಿಲ್ಲದ ಜಾಗ ಯಾರು ನೋಡದ ಇಂಬು, ಏ ದೇವರಿಲ್ಲದ ಜಾಗ ಯಾರು ನೋಡದ ಇಂಬು, ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ. ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಮಾನಾಪಮಾನಗಳು ಅವನ ಕೃಪೆಯೆಂದವನು, ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು.
ದಾಸಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿ ಆಚರಣೆ. ಅಧ್ಯಕ್ಷರಾದ ಗಂಗಾಧರ್ ಶಾಕೋದಿ ಮತ್ತು ಅಶೋಕ್ ಇವರ ನೇತೃತ್ವದಲ್ಲಿ ಇಂದು ಸರಳವಾಗಿ ದಾಸಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿ ಹಟ್ಟಿ ಚಿನ್ನದ ಗಣಿ ಪಟ್ಟಣದ ಕೋಟಾ ಕ್ರಾಸ್ ಪೈ ಭವನದ ಹತ್ತಿರ ನಡೆಯಿತು. ಕನಕ ವೃತ್ತ ನಾಮಫಲಕ ಮತ್ತು ಕನಕದಾಸರ ಭಾವಚಿತ್ರಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ಹೊಸ್ಕೇರಪ್ಪ ಕೆ ಪೂಜೆ ಮಾಡುವ ಮೂಲಕ ಪುಷ್ಪ ನಮನ ಸಲ್ಲಿಸಿದರು. ಕನಕದಾಸರ ಸಂಘದ ಅಧ್ಯಕ್ಷರಾದ ಗಂಗಾಧರ್ ಶಾಕೋದಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅಶೋಕ್ ಎನ್ ಸ್ವಾಮಿ ನಾಯ್ಕೋಡಿ, ರಮೇಶ್ ಉಳಿಮಹೇಶ್ವರ, ರವಿ ಗಿರಿ, ಅಮ್ಜದ್ ಶೇಟ್, ಪರಮೇಶ್ ಯಾದವ್, ಬಸವರಾಜ್ ಗೌಡ ಗುರಿಕಾರ್, ಹನುಮಂತರೆಡ್ಡಿ, ವೆಂಕೋಪ ಪೌಡಿ, ಶಿವು ನಾಯಕ್ ತಬಲಾಜಿ, ಶಿವು ರಮೇಶ್, ಕನಕರಾಜು ಗೌಡ ಗುರಿಕಾರ್, ರಮೇಶ್ ಅನ್ವರಿ, ಆಂಜನೇಯಗೌಡ, ಶ್ರೀನಿವಾಸ್ ಮಧುಶ್ರೀ, ವಿಘ್ನೇಶ್ ನಗನೂರ್, ರಾಮಣ್ಣ, ತಿಪ್ಪಣ್ಣ, ಕಾರ್ಮಿಕ ಮುಖಂಡರು, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ನಾಗರತ್ನ ಶರಣಗೌಡ ಗುರಿಕಾರ್, ಸುನೀತಾ ಮೌಲಾ ಸರ್ ಮಾಸ್ಟರ್ ಸೇರಿದಂತೆ ಅನೇಕ ಮುಖಂಡರು ಮತ್ತು ಸಮಾಜದ ಬಂಧುಗಳು ಉಪಸ್ಥಿತರಿದ್ದರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿ ಪ್ರಯುಕ್ತ ಹಟ್ಟಿ ಹಟ್ಟಿ ಗ್ರಾಮದ ಎಲ್ಲ ನನ್ನ ಹಿರಿಯ ಮತ್ತು ಕಿರಿಯ ನನ್ನ ಸಹೋದರರಿಗೆ ಮತ್ತು ರಾಜಕೀಯ ಮುತ್ಸದ್ದಿಗಳಿಗೆ ಮತ್ತು ಎಲ್ಲ ಗಣ್ಯರಿಗೆ ಈ ಒಂದು ಕನಕ ಜಯಂತಿ ಶುಭಾಶಯಗಳನ್ನು ಕೋರುತ್ತೇನೆ. ಎಲ್ಲರೂ ಕೂಡ ಈ ಒಂದು ಕನಕದಾಸರ ಮಾರ್ಗ ಸೂಚಿಯಲ್ಲಿ ನಡೆದು ಎಲ್ಲ ನಮ್ಮ ದೇಶಕ್ಕೆ ಎಲ್ಲ ಒಳ್ಳೆಯದು ಒಳಿತು ಮಾಡೋಣ ಅಂತೇಳಿ ನಾನು ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಎಲ್ರಿಗೂ ನನ್ನ ನಮಸ್ಕಾರಗಳು. ಇಂದು ಕನಕ ಜಯಂತಿ ಆಚರಣೆಗೆ ಆಗಮಿಸುವ ಎಲ್ಲರಿಗೂ ಧನ್ಯವಾದಗಳು. ದಾಸರು ಒಂದು ಮಾತು ಹೇಳ್ತಾರೆ, ಕುಲ ಕುಲವೆಂದು ಒಡೆದಾಡರೆ ಹುಚ್ಚರಯ್ಯ, ಯಾವುದಯ್ಯ ಕುಲ, ಜ್ಞಾನ, ಜೀವ, ಆತ್ಮ, ಗಾಳಿ, ಇದಕ್ಕೆಲ್ಲ ಕುಲ ಇದನ? ಯಾವ ಕುಲನೂ ಇಲ್ಲ. ಎಲ್ಲರಿಗೂ ಸಮಾನತೆಯನ್ನು ಸಾರಿದ ಶ್ರೇಷ್ಠ ಕವಿ ಅಂತಾನೆ ಹೇಳ್ಬೋದು ಕನಕ ಜಯಂತಿ ಕನಕದಾಸರು. ಬರೀ ಕುರುಬ ಜ ಜನಾಂಗಕ್ಕೆ ಸೀಮಿತವಾಗದೆ ಎಲ್ಲ ಜನಾಂಗದವರು ಆಚರಣೆ ಮಾಡಬೇಕು ಈ ಕನಕ ಜಯಂತಿಯನ್ನು. ಯಾಕಂದ್ರೆ ತುಂಬಾ ತುಂಬಾ ಶ್ರೇಷ್ಠ ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೆ ಕನಕ ಜಯ ಕನಕದಾಸರು. ತುಂಬಾ ಒಳ್ಳೆ ಒಳ್ಳೆ ವಿಚಾರ ವಿಚಾರಗಳನ್ನು ಕೊಟ್ಟಿದ್ದಾರೆ, ಒಳ್ಳೆ ಒಳ್ಳೆ ಕೀರ್ತನೆಗಳು ಕೊಟ್ಟಿದ್ದಾರೆ ಸಮಾಜಕ್ಕೆ. ಅದೆಲ್ಲ ಸ್ಫೂರ್ತಿದಾಯಕ ಆಗ್ಬೇಕು ಯುವಕರಿಗೆ. ಆ, ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟು ಎರಡು ಮಾತಾಡಲು ಅವಕಾಶ ಕೊಟ್ಟು ಈ ವೇದಿಕೆಗೆ ಧನ್ಯವಾದಗಳು.
ನಮಸ್ಕಾರಗಳು. ಮೊದಲಾಗಿ ಐನೂರ ಮೂವತ್ತೇಳನೇ ವಾರ್ಷಿಕದ ಕನಕದಾಸರ ಜಯಂತಿಯನ್ನು ನಮ್ಮ ಶುಭಾಶಯಗಳು ಹೇಳ್ತಾ ಇದ್ವಿ. ಇವತ್ತಿನ ಒಳ್ಳೆಯ ಸಂದೇಶ ದಿನ, ಯಾಕಂದ್ರೆ ಇವತ್ತು ದಾಸರನ್ನ ವಿಶೇಷ ಇವತ್ತು ಅವರ ಜಯಂತಿಯನ್ನು ಆಚರಿಸಿದಂತ ನಮ್ಮೂರಲ್ಲಿ, ನಮ್ಮ ಪಟ್ಟಣದಲ್ಲಿ.
ಅರಸರ ಆಧೀನದಲ್ಲಿ ಬಾಡಗ್ರಾಮ ಹೊತ್ತು ಇತ್ತು. ಆ ಸಮಯದಲ್ಲಿ ಅವರಿಗೆ ಬಹಳ ದಿನದ ನಂತರ ಮಕ್ಕಳಾಗಬೇಕಾದ್ರೆ ಅವರು ದೇವರಲ್ಲಿ ಹರಕೆ ಹೊತ್ತು ಅವರ ಕುಲದೇವರಾದ ತಿಮ್ಮಪ್ಪನಲ್ಲಿ ಬೇಡಿಕೆಯನ್ನಿಟ್ಟು ಕನಕದಾಸರನ್ನು ಜನಿಸುತ್ತಾರೆ. ಮೂಲತಃ ಅವರ ಹೆಸರು ತಿಮ್ಮಪ್ಪ ನಾಯಕ ಎಂದು ಅವರ ಹೆಸರು. ಇವತ್ತಿಗೂ ಅವರು ಸಾರಿದಂತ ಸಾಕಷ್ಟು ಪದಗಳ ಪದಗಳ ಮುಖಾಂತರ ಇವತ್ತು ಯಾವ ರೀತಿ ಅಸ್ಪೃಶ್ಯತೆ ಕಡಿಮೆ ಆಗಬೇಕಾದರೆ ಮೂಲತಃ ದಾಸರು ಮತ್ತು ಶರಣರು ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಲು ಪ್ರಯತ್ನಿಸಿದರು. ಇವತ್ತು ಅಂಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶ್ರಯದಲ್ಲಿ ಕೆಲವು ಕಾರಣಾಂತ ಕಾ ದಿನಗಳ ನಂತರ ಇವತ್ತು ತೊಂಬತ್ತರಷ್ಟು ಅಸ್ಪೃಶ್ಯತೆ ನಶಿಸಿ ಹೋಗಿದೆ. ಎಲ್ಲೋ ಒಂದು ಕಡೆಗೆ ಉಳ್ಕೊಂಡದ, ಅದನ್ನು ಇನ್ನು ಕೆಲವು ದಿನದಲ್ಲಿ ಹೋಗುತ್ತೆ. ಕಾನೂನುಬದ್ಧವಾದಂತಹ ಒಂದು ಇದರಲ್ಲಿ ಇರುವುದರಿಂದ ಇವೆಲ್ಲ ಇದಾಗ್ತದ. ದಾಸರು ಮೊದಲೇ ಪ್ರಯತ್ನ ಮಾಡಿದ್ದಾರೆ. ನಮ್ಮ ಹಿರಿಯರು ಯಾವತ್ತೂ ಮಾಡಿದಂತ ಶ್ರಮ ಮುಂದಿನ ದಿನಗಳಲ್ಲಿ ಫಲ ಅಂತ ಹೇಳಿ ನಾನು ನನಗೆ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಂದು ಸಲ ಕನಕದಾಸರ ಜಯಂತಿಯ ಶುಭಾಶಯ ಹಾರೈಸುತ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲೆಂದು ಬಯಸುತ್ತೇನೆ.
ಕನಕ ಜಯಂತಿಯ ಐನೂರ ಮೂವತ್ತೇಳನೇ ಶುಭಾಶಯಗಳೆಲ್ಲರಿಗೆ. ನಾಡಿನ ಸಮಸ್ತ ಜನತೆಗೆ ಏನೆಂದರೆ.
ಇಂದು ಕನಕ ಜಯಂತಿಯ ಐನೂರ ಮೂವತ್ತೇಳನೇ ಎಲ್ಲರಿಗೆ ಶುಭಾಶಯಗಳು ಕೋರುತ್ತಾ, ಕನಕದಾಸರ ಹೇಳಿದ ಹಾಗೆ ನಮ್ಮ ಸಮಾಜ ಕುರುಬ ಸಮಾಜದ ಎಲ್ಲ ಬಂಧುಗಳು ಅವರು ಹೇಳಿದ ಹಾಗೆ ಎಲ್ಲ ಸಮಾಜದವರನ್ನು ಕರೆದು ಈ ಒಂದು ಕನಕ ವೃತ್ತದ ಜಯಂತ್ಯೋತ್ಸವ ಶುಭಾಶಯಕ್ಕೆ ಕನಕ ಜಯಂತಿಯ ಆಚರಣೆ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಂತ ಅವರು ದಾಸರು ಹೇಳಿದ ಹಾಗೆ ತಾವುಗಳು ಈ ಆಚರಣೆ ಎಲ್ಲ ಸಮಾಜದವರು ಕರೆಸಿ ಒಂದು ಸಮಾಜದ ಏಳಿಗೆಗಾಗಿ ಒಂದು ಶಿಕ್ಷಣ ಹಾಗೂ ಒಂದು ಎಲ್ಲ ರೀತಿಯ ಒಂದು ಕೊಡುಗೆಯನ್ನು ದಾಸರು ಹೇಳಿದ ಹಾಗೆ ಎಲ್ಲರೂ ನಡ್ಕೊಂಡು ಈ ಸಮಾಜದ ಒಂದು ಒಂದೇ ಜಾತಿಗೆ ಸೀಮಿತವಾಗಿರದೆ ಎಲ್ಲ ಜಾತಿಗೆ ಶರಣರು ಆ ಒಂದು ದೊಡ್ಡ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಪ್ರತಿ ವರ್ಷ ಈ ಒಂದು ಕಾರ್ತಿಕ ಮಾಸದ ನವೆಂಬರ್ ತಿಂಗಳು ಹದಿನೆಂಟನೇ ತಾರೀಕು ಪ್ರತಿ ವರ್ಷ ಈ ಕನಕದಾಸರ ಒಂದು ಜಯಂತಿ ಆಚರಣೆ ಮಾಡ್ತೇವೆ. ಈ ಒಂದು ದಿನ ಆಚರಣೆಗೊಳ್ಳದೆ ಈ ತಿಂಗಳಲ್ಲಿ ಪ್ರತಿ ದೇಶ ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ರಜೆ ಘೋಷಣೆ ಆಗಿರುತ್ತದೆ. ಕೆಲವರು ಆದಷ್ಟು <clears throat> ರಜೆ ಘೋಷಣೆ ಆಗಿರೋದ್ರಿಂದ ಎಲ್ಲ ಸರ್ಕಾರ ಕಚೇರಿಗಳಲ್ಲಿ ಯಾರು ರಜೆ ಘೋಷಣೆ ಅಂತಂದು ಎಲ್ಲರೂ ಅವರವ್ರ ಮನೆಯಲ್ಲಿ ಇರ್ತಾರೆ. ಅದೊಂದು ತಪ್ಪು ಸಂದೇಶ ಹೋಗಬಾರದು. ಎಲ್ಲರೂ ಈ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡ್ಬೇಕಂತ ಹೇಳುತ್ತಾ ನನ್ನನ್ನು ಕರೆಸಿ ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟು ತಮ್ಮನ್ನು ವಂದಿಸುತ್ತಾ ಎರಡು ಮಾತನ್ನು ಮುಗಿಸ್ತಿದ್ದೀನಿ.
ಹಟ್ಟಿಯ ಕನಕದಾಸರ ಕೋಟೆ ಕ್ರಾಸಲ್ಲಿ ಇರ್ತಕ್ಕಂಥ ವೃತ್ತಕ್ಕೆ ಪೂಜೆ ಸಲ್ಲಿಸುತ್ತಾ ನಮ್ಮ ಎಲ್ಲ ಹಿರಿಯ ಊರಿನ ಮುಖಂಡರು ಮತ್ತೆ ಎಲ್ಲ ಸಮಾಜದ ಮುಖಂಡರು ಮತ್ತೆ ಮುಖ್ಯವಾಗಿ ಪೂಜೆ ಸಲ್ಲಿಸತಕ್ಕಂಥ ಸಿ ಪಿ ಎಸ್ ಅವರಿಗೆ ಮತ್ತೆ ಅಂಜಲ್ ಸೇಠ್ ಅವರಿಗೆ ಮತ್ತೆ ಎಲ್ಲ ಸಮಾಜದ ಮುಖಂಡರಿಗೆ ಈಗ ಕನಕದಾಸರ ಜಯಂತಿಗೆ ಶುಭಾಶಯ ಕೋರುತ್ತಾ, ದಾಸರನ್ನ ವಚನಗಳನ್ನ ನಾವು ಜೀವನದಾಗ ಅಳವಡಿಸಿದಾಗ ಮಾತ್ರ ನಾವು ಅದನ್ನ ಅವರ ಅರ್ಥ ನಮ್ಮ ಜೀವನದಾಗ ಅರ್ಥ ಬರುತ್ತೆ. ಎಲ್ಲ ಎಲ್ಲ ಸಮಾಜದ ಎಲ್ಲ ಈಗ ಏನು ಗಣ್ಯರು ಇದಾರಲ್ಲ, ಅವ್ರ ಗಣ್ಯರು ಏನೋ ಹೇಳಿದ್ರ ಜೀವನ ಹೇಗೆ ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ಹೆಂಗ ಬದುಕ್ಬೇಕು, ಹೆಂಗ ಸಂಸ್ಕಾರ ಕಲಿಬೇಕು, ಯಾವ ತರ ನಾವು ವಿದ್ಯಾ ವೃದ್ಧಿ ಕಲಿ ಕಲಿತು ಹಿರಿಯರಿಗೆ ಗೌರವ ಕೊಡಬೇಕು, ಮತ್ತೆ ಸಮಾಜಕ್ಕೂ ಗೌರವ ಕೊಟ್ಟು ಯಾರಿಗೆ ಇನ್ನೇನ ಹಿತ ಹಿತಕರ ಆಗ್ಲಾರ್ದಂಗೆ ನಾವು ಬದುಕು ಹೆಂಗ ಸಾಧಕ ಆಗ್ಬೇಕಂತ ಹಿರಿಯರು ಯಾಕೆ ದೊಡ್ಡ ತಂದೆ ತಾಯಿ ಬಿಡ್ತಾರೆ ಅಂತಂದ್ರೆ ಅವ್ರ ಮಾರ್ಗದರ್ಶನ ನಡಿಬೇಕು. ಮತ್ತೆ ಇಂಥ ಹಿರಿಯರ ವಚನಗಳನ್ನ ಮತ್ತೆ ಮತ್ತೆ ಹಿರಿಯರನ್ನ ಸಂಸ್ಕಾರ ಮತ್ತೆ ನಾವು ಗೌರವ ಸಲ್ಲಿಸುತ್ತಾ ಅವ್ರನ್ನ ಆಶೀರ್ವಾದ ತಗೊಂಡು ಕೇಸಿ ನಾವು ಜೀವನದಾಗ ಮುಂದೆ ಬರಬೇಕಂತ ನಮ್ಗೆ ಎಲ್ಲರಿಗೆ ನಾವು ಯುವಕರಿಗೆ ಯುವಕರಿಗೆ ಮತ್ತೆ ಸಣ್ಣವರಿಗೆ ದೊಡ್ಡವರಿಗೆ ಎಲ್ಲರಿಗೆ ಹೇಳ್ತೀನಿ. ಹಾಗೂ ಈ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ಕನಕ ಜಯಂತಿಯ ಶುಭಾಶಯ ಕೋರುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಇವತ್ತು ನಮ್ಮ ಹಟ್ಟಿ ಪಟ್ಟಣದಲ್ಲಿ ಶ್ರೀ ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನು ಆಚರಿಸಿದ್ದಾರೆ. ಮೊದಲಿಗೆ ತಮ್ಮೆಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಈ ನಮ್ಮ ಹಟ್ಟಿಪಟ್ಟಣದಲ್ಲಿ ನಾವೆಲ್ಲರೂ ಸೇರಿ ಶ್ರೀ ಕನಕದಾಸರ ಒಂದು ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ. ಈ ಜಯಂತಿ ಇನ್ನೂ ಹೆಚ್ಚಿನ ನಾವು ಶ್ರೀ ದಾಸಶ್ರೇಷ್ಠ ಕನಕದಾಸರಿಗೆ ಹೆಚ್ಚಿನ ಒಂದು ಅವರಿಗೆ ನಮ್ಮ ಹಟ್ಟಿಪಟ್ಟಣದಲ್ಲಿ ಒಂದು ದೊಡ್ಡ ಒಂದು ಈ ಒಂದು ಕನಕದಾಸರ ಜಯಂತಿಯನ್ನ ಅತಿ ವಿಜೃಂಭಣೆಯಿಂದ ಮಾಡ್ಬೇಕು ನಾವೆಲ್ಲರೂ ಸೇರಿ. ಯಾಕಂದ್ರ ಅವರು ಯಾವ ಕುಲ ಮತ ಬಾಂಧವನ್ನೆಲ್ಲ ಬಿಟ್ಟು ಅವರು ಎಲ್ಲ ಒಂದೇ, ಗಾಳಿಗೂ ಜಾತಿ ಇಲ್ಲ, ನೀರಿಗೂ ಜಾತಿ ಇಲ್ಲ, ಗಿಡ ಮರಗಳಿಗೂ ಜಾತಿ ಇಲ್ಲ. ಅದೇ ರೀತಿ ಮಾನವ ಜನ್ಮ ಒಂದೇ, ಮಾನವರು ಒಂದೇ ಅನ್ನೋ ಒಂದು ಶ್ರೇಷ್ಠ ಈ ಕನಕದಾಸರ ಒಂದು ಜಯಂತಿ. ಈ ಜಯಂತಿಯನ್ನು ನಾವೆಲ್ಲರೂ ಸೇರಿ ಆಚರಿಸೋದು ಅತಿ ಮುಖ್ಯ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು.
ಐದುನೂರ ಮೂವತ್ತೇಳನೇ ಕನಕ ಜಯಂತಿಯ ಆರ್ಥಿಕ ಶುಭಾಶಯಗಳು ನಾಡಿನ ಜನತೆ ಹಾಗೂ ಹಟ್ಟಿ ಪಟ್ಟಣದ ಮುಖಂಡರು ಹಾಗೂ ಎಲ್ಲ ಹಿರಿಯರಿಗೆ ವಂದಿಸ್ತಾ, ಈ ಕನಕ ಜಯಂತಿಯನ್ನು ಯಾವುದೇ ಆಗಲಿ ಒಂದು ಡೇಟಿಗೆ ಆಗಲಿ ಮತ್ತು ದಿನಾಂಕದಂದು ಸೀಮಿತ ಮಾಡಬಾರ್ದಂತ ನನ್ನ ಅನಿಸಿಕೆ. ಎಲ್ಲರೂ ಪ್ರತಿ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸಿದಾಗ ಮಾತ್ರ ನಾವು ಅವರಿಗೆ ಕೊಡುವಂಥ ಗೌರವ ಅಂತ ನಾನು ಬಯಸ್ತೀನಿ ಹೇಳಕ್ಕ. ಅವರು ಮಾಡಿದಂಥ ಇವತ್ತು ಯಾವುದೇ ಕಾರ್ಯಗಳಾಗಿರ್ಲಿ ಎಲ್ಲರೂ ಜೀವನದಲ್ಲಿ ಅಳವಡಿಸಬೇಕು. ಇವತ್ತು ಆಲ್ಮತ ಸಮಾಜ ಅಂದ್ರ ಇವತ್ತು ಯಾವುದೇ ಆಲ್ಮತ ಸಮಾಜದವ್ರು ನಾವು ಯಾವುದೇ ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕಂದ್ರ ಅವ್ರನ್ನ ಮುಂದಿಟ್ಕೊಂಡು ಮಾಡ್ತೀವಿ. ಯಾಕಂದ್ರ ಅಂತ ಮುದ್ದು ಸಮಾಜ ಇವತ್ತ. ಆ ಸಮಾಜನ ಬಿಟ್ಟಿಗೆ ಯಾವುದೇ ಕಾರ್ಯಕ್ಕೆ ನಾವು ಮುಂದೆನೇ ಹೋಗಲ್ಲ. ಇವತ್ತು ಮದುವೆ ಕಾರ್ಯಕ್ರಮ ಆಗಿರ್ಬೋದು, ರಾಜಕೀಯ ಪ್ರವೇಶ ಆಗಿರ್ಬೋದು, ನಾವು ರಾಜಕೀಯ ಪ್ರವೇಶ ಮಾಡ್ಬೇಕಂದ್ರೆ ಮೊದಲನೇ ಮತ ಆಲ್ಮತ ಸಮಾಜದವರು ನಾನು ಕೊಟ್ಟು ಈ ಅಟ್ಟೆಗೆ ಅತಿ ಬಹುಮತದಿಂದ ನಲವತ್ತೊಂದು ಮೆಂಬರ್ ಅಲ್ಲಿ ಅತಿ ಬಹುಮತದಿಂದ ಇವತ್ತು ಯಾವ್ದು ನಾನು ಆರಿಸಿ ಬರೋ ಕಾರಣ ಅಂದ್ರೆ ಆಲ್ಮತ ಸಮಾಜದವರು ಒಂದು ಮತ ಫಸ್ಟ್ ಅವರು ಬೆಳಗ್ಗೆ ಹಾಕಿದ್ರಲ್ಲಿಂದ ಇವತ್ತು ನಾನು ಮೆಂಬರ್ ಆಗಿ ಇವತ್ತು ಜನಪ್ರಿಯ ಆಗಿದ್ದು. ಹೀಗಾಗಿ ಅವರ ಜಯಂತಿಯನ್ನು ಮುಂದಿನ ದಿನಮಾನಗಳಲ್ಲಿ ವಿಜೃಂಭಣೆ ಆಚರಣೆ ಮಾಡ್ಬೇಕಂತ ತಮ್ಮೆಲ್ಲರ ಸಮಯ ಸಮುದಾಯದಲ್ಲಿ ನಾನು ಕೇಳಿಕೊಡ್ತೀನಿ. ಎಲ್ಲಾ ಸಮುದಾಯದವರು ಇವತ್ತ ಇವತ್ತು ಆಲ್ಮತ ಸಮಾಜದವರ ಜೊತೆಗೆ ಕೈ ಜೋಡಿಸಿ ಮುಂದಿನ ದಿನಮಾನಗಳಲ್ಲಿ ವಿಜೃಂಭಣೆಯಾಗಿ ಎಲ್ಲರೂ ಕೂಡಿ ನಾವು ಕನಕ ಜಯಂತಿಯನ್ನು ಆಚರಣೆ ಮಾಡುತ್ತಂತ ಹೇಳ್ತಾ ನನ್ನ ಎರಡು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿದ್ದು. ನಾವು ಯಾವುದೇ ಇರಲಿ ಮುಂದಿನ ದಿನಮಾನಗಳಲ್ಲಿ ಆಲ್ಮತ ಸಮಾಜದ ಜೊತೆಗೆ ಕೈ ಜೋಡಿಸ್ತೀವಿ, ಅವರಿಗೆ ಸದಾ ಚಿರಋಣಿಯಾಗಿರ್ತೀವಿ ಅಂತ ಹೇಳಂತ ಬಯಸುತ್ತಾ.
ಎಲ್ಲ ಕನಕ ಎಲ್ಲ ಗುರು ಹಿರಿಯರಿಗೆ ಕನಕದಾಸ ಜಯಂತಿಯ ಶುಭಾಶಯಗಳು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಐನೂರ ಐವತ್ಮೂರು ಐವತ್ ಮೂವತ್ತೇಳನೆಯ ಕನಕ ಜಯಂತಿಯ ಪೂಜೆಯನ್ನು ನೆರವೇರಿಸಿರತಕ್ಕಂಥ ಸಿ ಬಿ ಐ ಸಾಹೇಬ್ರೆ ಮತ್ತು ಊರಿನ ಎಲ್ಲ ಗಣ್ಯ ಮಾನ್ಯರೇ ಮತ್ತು ನಾಗರಿಕ ಬಂಧುಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರು, ಕುಲ ಕುಲವೆಂದು ಬಡದಾಡಿರೆಯ ಕುಲದ ನೆಲೆಯನ್ನಾದರೂ ಬಲ್ಲಿರ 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 ಅಂತ ಸಾರಿದಂಥ ನಮ್ಮ ಕನಕ ದಾಸರು, ಅದನ್ನು ನಾವು ಹಟ್ಟಿ ನಾಗರಿಕರು ಬಂಧುಗಳು ಮತ್ತು ಎಲ್ಲ ಯುವ ಪೀಳಿಗೆಗಳು ಅದನ್ನು ಮುಂದುವರಿಸಿಕೊಂಡು ಹೋಗಿ ಅದನ್ನು ಅನುಷ್ಠಾನಕ್ಕೆ ತರಬೇಕಂತೇಳಿ ನಾನು ಸರ್ವರಲ್ಲಿ ಕೇಳಿಕೊಂಡು ಈ ಸಮಾರಂಭಕ್ಕೆ ನನ್ನನ್ನು ಕರೆದು ಮಾತಾಡಲು ನಾನು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಮತ್ತು ಸಮಾಜದ ಮುಖಂಡರಿಗೂ ಮತ್ತು ನಾಗರಿಕ ಬಂಧುಗಳಿಗೂ ಕಾರ್ಮಿಕ ಸಂಘದ ಪರವಾಗಿ ಹೃತ್ಪೂರ್ವಕ ಶುಭಾಶಯಗಳನ್ನು ಐನೂರ ಮೂವತ್ತೇಳನೆಯ ಶುಭಾಶಯಗಳನ್ನು ಕೋರುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಆದರೆ ಇಲ್ಲಿ ನಾವು ಒಬ್ಬ ಸಾಧಕನನ್ನ ಆ ಸಾಧನೆಯನ್ನು ಬಿಂಬಿಸಿ ಐದುನೂರ ಮೂವತ್ತೇಳು ವರ್ಷಗಳ ಕಾಲ ನಿರಂತರವಾಗಿ ಅವ್ರನ್ನ ನೆನಪಿಸಿಕೊಳ್ಳಿಕ್ಕೆ, ಅವರು ಜೀವನದಲ್ಲಿ ಪಟ್ಟಂತ ಕಷ್ಟ, ಅವರು ಸಾಧನೆಗೆ ಅಡ್ಡಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿನೂ ಅವುಗಳನ್ನ ಮೆಟ್ಟಿ ನಿಂತಿರ್ತಕ್ಕಂಥ
ಒಂದು ಪರಿಶ್ರಮವನ್ನು ನಾವು ಅಧ್ಯಯನ ಮಾಡಬೇಕಾಗ್ತದೆ. ಯಾಕಂದ್ರೆ ಒಬ್ಬ ಕನಕದಾಸರು ಸಾಧಕರಾಗಿ ಇಡೀ ಜಗತ್ತಿಗೆ ಕಾಣಿಸ್ಕೊಂಡ್ರು. ಆದ್ರೆ ಅವರ ಜೊತೆಯಲ್ಲಿರ್ತಕ್ಕಂಥ ಅಥವಾ ಆವತ್ತಿನ ಸಮಕಾಲೀನ ಸಮಾಜದಲ್ಲಿ ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ, ಜಾತಿ, ಜಾತೀಯತೆ ಈ ಎಲ್ಲ ಸಮಸ್ಯೆಯಲ್ಲಿ ನಲುಗಿ ಹೋಗಿರ್ತಕ್ಕಂಥ ಸಾವಿರಾರು ಲಕ್ಷೋಪಲಕ್ಷ ಜನರ ವೇದನೆ ಯಾರಿಗೂ ಗೊತ್ತಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅಂಥವೆಲ್ಲವನ್ನು ಮೆಟ್ಟಿ ನಿಲ್ಲಬೇಕಂದ್ರೆ ಇವತ್ತಿಂಥ ಮಹಾನ್ ಆದರ್ಶ ವ್ಯಕ್ತಿಗಳ ಸಾಧನೆಯನ್ನು ನಾವು ಮೆಲುಕು ಹಾಕಿಕೊಂಡು ಇಂಥ ಜಯಂತಿಗಳಿಗೆ ಕೇವಲ ಅವರ ಭಾವಚಿತ್ರವನ್ನು ಒಂದು ದಿನ ಇಟ್ಟು ಪೂಜೆ ಮಾಡಿ ಹಾರ ಹಾಕಿ ಒಂದು ದಿನ ಗುಣಗಾನ ಮಾಡಿ ಹೋದ್ರೆ ಅದು ಬಹುಶಃ ಪ್ರಯೋಜನ ಆಗ್ಲಿಕ್ಕಿಲ್ಲ.
ಸಮಾಜದ ಎಲ್ಲರೂ ಆಗಮಿಸ್ತಕ್ಕಂಥ ಸನ್ಮಾನ್ಯ ಶ್ರೀ ಕೃಷ್ಣಪ್ಪ ಸರ್ ಅವರಿಗೂ ಮತ್ತು ಎಲ್ಲ ಸಮಾಜದ ಮುಖಂಡರಿಗೂ ಹೃತ್ಪೂರ್ವಕವಾಗಿ ನಮ್ಮ ಕನಕ ಸಂಘದ ಕಡೆಯಿಂದ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಮಾನಾಪಮಾನಗಳು ಅವನ ಕೃಪೆಯೆಂದವನು, ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು. ಮಾನಾಪಮಾನಗಳು ಅವನ ಕೃಪೆಯೆಂದವನು, ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು. ಜಗದ ನೋವ ಪದ ಮಾಡಿ ಹಾಡಿದವನು. ಏ ಜಗದ ನೋವ ಪದ ಮಾಡಿ ಹಾಡಿದವನು, ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲಿದವನು. ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲಿದವನು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಕನಕನೆಂದರೆ ಕನಕ, ಜನರ ಕಣ್ತೆರೆದ ಬೆಳಕು, ಕುಲಭೇದ ಮೀರಿದವ ನೀನೆಲ್ಲರವ. ಕನಕನೆಂದರೆ ಕನಕ, ಜನರ ಕಣ್ತೆರೆದ ಬೆಳಕು, ಕುಲಭೇದ ಮೀರಿದವ ನೀನೆಲ್ಲರವ. ನಿನ್ನ ಸ್ಮರಣೆಯೇ ನಮಗೆ ಕಲ್ಪವೃಕ್ಷವೂ ದೇವ ದೇವಾ. ನಿನ್ನ ಸ್ಮರಣೆಯೇ ನಮಗೆ ಕಲ್ಪವೃಕ್ಷವೂ ದೇವ. ಎಲ್ಲರಿಗೆ ದಾರಿ ತೋರುವ ರಕ್ಷಿಸುವ ದನಗಾಯಿ ನೀನು. ಎಲ್ಲರಿಗೆ ದಾರಿ ತೋರುವ ರಕ್ಷಿಸುವ ದನಗಾಯಿ ನೀನು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ದೇವಾ ಕನಕ. ಆ
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.